ರಿಷಬ್ ಶೆಟ್ಟಿ ಅವರು ಒಳ್ಳೊಳ್ಳೆ ಸಿನಿಮಾ ಕೊಡ್ತಿದ್ದಾರೆ, ಹೌದು. ಆದ್ರೆ ಒಂದೀಗ ಕಾಂಟ್ರವರ್ಸಿ ಶುರುವಾಗಿದೆ. ನೀವು ಬಿಗ್ ಬಾಸ್ ಮನೆಯಲ್ಲಿದ್ರಿ. ಈ ಹೊತ್ತಿನಲ್ಲಿ ರಿಷಬ್ ಶೆಟ್ಟಿ ಅವರು ಜೈ ಹನುಮಾನ್ ಸಿನಿಮಾನ ಘೋಷಣೆ ಮಾಡಿದ್ದಾರೆ. ಈ ಬಗ್ಗೆ ಒಂದು ಫಸ್ಟ್ ಲುಕ್ ಕೂಡ ಬಂತು. ಆದ್ರೆ ಈಗ ಅಪೋಸ್ ಏನ್ ಬರ್ತಾ ಇದೆ ಅಂತ ಕೇಳಿದ್ರೆ, ರಿಷಬ್ ಶೆಟ್ಟಿ ಅವರ ಮುಖ ಹನುಮಾನ್ ಇದಕ್ಕೆ ಹೋಲ್ತಾ ಇಲ್ಲ, ಇದು ಸರಿ ಆಗ್ತಿಲ್ಲ, ಈ ರೀತಿಯಾದಂತ ಒಂದಿಷ್ಟು ಅಪಸ್ವರ ಇದೆ. ಪ್ಲಸ್ ಕೋರ್ಟ್ ಮೆಟ್ಟಿಲು ಕೂಡ ಹತ್ತಿದ್ದಾರೆ. ಅಂದ್ರೆ ಮನುಷ್ಯನ ಮುಖಕ್ಕೆ ಆ ಹನುಮಾನ್ ಮುಖನ ಹೋಲಿಕೆ ಮಾಡೋದಿದೆಯಲ್ಲ, ಇದು ಸರಿ ಇಲ್ಲ, ಇದೆಲ್ಲೂ ಕೂಡ ಬಂದಿಲ್ಲ ಅನ್ನೋ ಮಾತಿದೆ. ಇದಕ್ಕೆ ಏನ್ ಹೇಳ್ತೀರಾ ಈ ಒಂದು ಆ ಮಾತುಗಳಿಗೆಲ್ಲ?
ಅಂದ್ರೆ ನೋಡಿ, ಒಂದ್ ಸಿನಿಮಾ ಒಂದು ಕತೆ ಮತ್ತು ಅದಕ್ಕೆ ತಕ್ಕ ಹಾಗೆ ಆ ಸಿನಿಮಾ ಹೋಗುತ್ತೆ ಅಂತ ನಾನು ನಂಬ್ತೀನಿ. ದೇವರುಗಳ ಬಗ್ಗೆ ಸಿನಿಮಾ ಬಂದಷ್ಟು ಜನರಿಗೆ ಆ ಧಾರ್ಮಿಕ ಭಾವನೆ ಜಾಸ್ತಿ ಆಗುತ್ತೆ ಅವ್ರ ಒಳಗಡೆ ಅನ್ನೋದನ್ನ ನಾನು ನಂಬ್ತೀನಿ. ಹಾಗಾಗಿ ಸಿನಿಮಾಗಳಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. ಬಹುಶಃ ಆ ರೂಪ ಹನುಮಂತನ ರೂಪದಲ್ಲಿ ಅವ್ರೇನಾದ್ರೂ ವ್ಯತ್ಯಾಸಗಳಾಗಿದ್ರೆ ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ತಂಡ ತಯಾರಾಗಿರುತ್ತೆ, ಅದ್ರ ಬಗ್ಗೆ ಮಾತುಕತೆಗಳು ಮಾಡ್ಲಿ. ಮತ್ತೆ ರಿಷಬ್ ಶೆಟ್ಟಿ ಅವರ ಮುಖ ತೋರಿಸಿದ ತಕ್ಷಣ ನಿಜವಾದ ಆಂಜನೇಯನನ್ನ ಜನ ನೋಡೋದ್ ಮರೆಯೋದಿಲ್ಲ. ಈ ದೇಶದಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳನ್ನ ಹೊಂದಿರುವ ದೇವರು ಅಂತಂದ್ರೆ ಅದು ಆಂಜನೇಯ. ಈ ದೇಶದ ಯಾವುದೇ ಊರಲ್ಲಿ ಆಂಜನೇಯನ ಗುಡಿ ಇಲ್ಲದೆ ಇರೋ ಊರು ಇರೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಆಂಜನೇಯನ ದೇವಸ್ಥಾನ ಇದೆ, ಆಂಜನೇಯನ ರೂಪಗಳ ಬಗ್ಗೆ ವರ್ಣನೆ ಇದೆ. ಅದನ್ನ ಯಾವುದೋ ಒಂದು ಸಿನಿಮಾ ಬಂದ ತಕ್ಷಣ ಜನರ ಮನಸ್ಸಿಂದ ಅಳಸ್ ಹಾಕೋದು ಸಾಧ್ಯವೇ ಇಲ್ಲ. ಅದು ನಮ್ ತಪ್ಪು ಕಲ್ಪನೆ ಅಂತ ಅನ್ಕೊಳ್ತೇನೆ. ಹಾಗೆ ನೋಡೋದಕ್ಕೆ ಹೋದ್ರೆ ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ರಾಘವೇಂದ್ರ ಸ್ವಾಮಿಗಳ ಸಿನಿಮಾ ಮಾಡಿದ್ರು. ಸೊ ಆ ಸಿನಿಮಾ ಎಷ್ಟು ಪ್ರಭಾವ ಬೀರ್ತು. ಶಿರಡಿ ಬಾ ಸಾಯಿಬಾಬಾರ ಸಿನಿಮಾ ಬಂತು. ಸೊ ಆ ಸಿನಿಮಾಗಳೆಲ್ಲ ಜನರ ಮನಸ್ಸಿನಲ್ಲಿ ಭಕ್ತಿಯ ಭಾವನೆಯನ್ನು ಜಾಸ್ತಿ ಮಾಡುತ್ತೆ ಹೊರತು ಯಾವತ್ತೂ ಕೆಟ್ಟ ಅಭಿಪ್ರಾಯಗಳನ್ನ ತರಲೇ ಇಲ್ಲ. ನೀವು ಆ ಭಕ್ತಿ ಇಟ್ಟು ಸಿನಿಮಾ ಮಾಡುವಾಗ ಅದಕ್ಕೊಂದಷ್ಟು ಸಹಾಯ ಮಾಡೋದಕ್ಕೆ ಸಾಧ್ಯ ಆದ್ರೆ ಮಾಡ್ಲಿ, ಇಲ್ಲ ತೊಂದರೆ ಅಂತೂ ಕೊಡೋದು ಬೇಡ ಅಂತ ಹೇಳ್ತೀನಿ. ಸಿನಿಮಾ ಮಾಡುವವರು ಆ ಎಚ್ಚರಿಕೆಯನ್ನು ಖಂಡಿತವಾಗ್ಲೂ ಪಾಲಿಸೇ ಪಾಲಿಸ್ತಾರೆ. ದೈವ ಭಕ್ತರೇ, ರಿಷಬ್ ಶೆಟ್ಟರು ದೈವ ಭಕ್ತರೇ ಆಗಿರೋ ಕಾರಣ ಖಂಡಿತವಾಗ್ಲೂ ಅದನ್ನ ಆ ಏನು ಸರಳವಾಗಿ ಖಂಡಿತ ತಗೊಂಡಿದ್ದಿಲ್ಲ, ಅಷ್ಟೇ ಗಂಭೀರವಾಗಿ ತಗೊಂಡೇ ಇರ್ತಾರೆ. ಯಾವುದೋ ಒಂದು ಒಳ್ಳೆ ಸಂದೇಶ, ಒಂದು ಒಳ್ಳೆ ಮುಂದಿನ ಪೀಳಿಗೆ ರಾಮ ಮತ್ತು ಹನುಮರ ನಡುವಿನ ಬಾಂಧವ್ಯವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ವಾಹಕವಾಗಿ ಸಿನಿಮಾ ಬರಬಹುದಾದ್ರೆ ಬರ್ಲಿ, ಅದ್ರಲ್ಲಿ ತಪ್ಪಿಲ್ಲ. ಎಚ್ಚರಿಕೆಯಿಂದ ಸಿನಿಮಾ ಮಾಡ್ಲಿ ಅಷ್ಟೇ. ಸಿನಿಮಾ ನೋಡಿದ್ಮೇಲೆ ತಪ್ಪಾಗಿದ್ರೆ ನೀವು ಪ್ರಶ್ನೆ ಮಾಡಿ, ನೋಡೋಕ್ಕಿಂತ ಮುಂಚೆ ಅದನ್ನ ಪ್ರಶ್ನೆ ಮಾಡೋದು ತಪ್ಪು ಅಂತ ನಾನು ಹೇಳ್ತೇನೆ.
ಅದರ ಜೊತೆ ಮೊದಲೆಲ್ಲ ಏನಿತ್ತು ಅಂತ ಕೇಳಿದ್ರೆ, ಕನ್ನಡ ಚಿತ್ರರಂಗ ಬೆಳೆಯುವಂತ ಹೊತ್ತಿನಲ್ಲಿ ಚೆನ್ನೈಗೆ ಹೋಗ್ಬಿಟ್ಟು ಸ್ಟುಡಿಯೋ ಅಲ್ಲಿರ್ತಾ ಇತ್ತು, ಅಲ್ಲಿ ಹೋಗ್ಬೇಕಿತ್ತು, ಕನ್ನಡಿಗರೆಲ್ಲ ಬೇರೆ ಬೇರೆ ಕಡೆಯಲ್ಲಿ ಹೋಗ್ಬಿಟ್ಟು ಸಿನಿಮಾ ಶೂಟಿಂಗ್ಗಳ ಮಾಡೋದು ಒಂದು ಕ್ರಿಯೆ ಇತ್ತು. ಆದ್ರೆ ಈಗ ಹೊಸ ಬದಲಾವಣೆ ಅಂದ್ರೆ ಕರ್ನಾಟಕ ಚಿತ್ರ ನಮ್ಮ ಚಿತ್ರರಂಗ ಏನಿದೆಯಲ್ಲ ದೊಡ್ಡ ಮಟ್ಟಕ್ಕೆ ಬೆಳೆದು ಹೋಗಿದೆ, ನಮ್ಮೆಲ್ಲರ ಹೆಮ್ಮೆ. ಸದ್ಯ ನೀವು ಕರಾವಳಿಯವರು, ಕುಂದಾಪುರದವರು, ರಿಷಬ್ ಶೆಟ್ಟಿ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಮಿಂಚುತ್ತಿದ್ದಾರೆ. ಈಗ ರಿಷಬ್ ಶೆಟ್ಟಿ ಅವರನ್ನ ಇಂಟರ್ವ್ಯೂ ಮಾಡಕ್ಕೆ ಇತ್ತೀಚೆಗಷ್ಟೇ ರಾಣಾ ಅವರು ಕೂಡ ನಮ್ಮ ಕುಂದಾಪುರಕ್ಕೆ ಬಂದಿದ್ರು, ಕೋಡಿ ಬೀಚಲ್ಲಿ ಇಂಟರ್ವ್ಯೂ ಮಾಡಿದ್ರು. ಜೊತೆಯಲ್ಲಿ ಜೂನಿಯರ್ ಎನ್ ಟಿ ಆರ್ ಅವರು ಕೂಡ ಕೆರಾಡಿಗೆ ಬಂದಿದ್ರು, ಅಂದ್ರೆ ರಿಷಬ್ ಶೆಟ್ಟಿ ಅವರ ಮನೆಯಲ್ಲೂ. ಸೊ ಅಲ್ಲಿಗೆ ಬಂದು ದೇವಸ್ಥಾನ, ಅಲ್ಲಿನ ಪರಿಸರ, ಅಲ್ಲೆಲ್ಲ ಬರ್ತಿದ್ದಾರೆ, ಸ್ಟಾರ್ಗಳು ಬರ್ತಾರೆ, ಇಂಟರ್ವ್ಯೂ ಮಾಡ್ತಿದ್ದಾರೆ. ಎಷ್ಟು ಖುಷಿ ಆಗುತ್ತೆ ಅಂದ್ರೆ ರಿಷಬ್ ಶೆಟ್ಟಿ ಅವರು ಅವರಿಂದಾಗಿ ಬೇರೆ ದೊಡ್ಡ ದೊಡ್ಡ ಸ್ಟಾರ್ಗಳು ಬರ್ತಿದ್ದಾರೆ ಅನ್ನೋದು ಒಂದು. ಇನ್ನೊಂದು ಜೊತೆಯಲ್ಲಿ ಅಂದ್ರೆ ನಮ್ಮ ಚಿತ್ರರಂಗ ಬೆಳೀತಾ ಬೆಳೀತಾ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಅವರ ನೇಟಿವ್ ಪ್ಲೇಸಿಗೆ ಬರ್ತಿದ್ದಾರೆ. ಚಿತ್ರರಂಗ ಎಷ್ಟು ಮಟ್ಟಿಗೆ ಬೆಳೀತಿದೆ, ಹೆಂಗ್ ಅನ್ಸುತ್ತೆ ಈ ಬೆಳವಣಿಗೆ ನೋಡಿದಾಗ?
ತುಂಬಾ ಖುಷಿ ಇದೆ. ಅದೇ ಯಶ್ ಅವರ ಒಂದ್ಸಲ ಮಾತಾಡಿದ್ದನ್ನ ನಾನೊಂದು ಇಂಟರ್ವ್ಯೂನಲ್ಲಿ ಕೇಳಿದ್ದೆ. ಕ- ಕನ್ನಡ ಸ್ಯಾಂಡಲ್ವುಡ್ ಅನ್ನು ತುಂಬಾ ಚಿಕ್ಕ ಇಂಡಸ್ಟ್ರಿ ಚಿಕ್ಕ ಇಂಡಸ್ಟ್ರಿ ಅನ್ನೋದನ್ನ ಮರ್ತು ಬಿಡಿ, ತುಂಬಾ ದೊಡ್ಡದಾಗಿ ಯೋಚನೆ ಮಾಡಿ, ಆಗ ಇಂಡಸ್ಟ್ರಿನ ದೊಡ್ಡದಾಗಿ ಬೆಳೆಯುತ್ತೆ ಅಂತ. ನಾನು ಬಹುಶಃ ಇತ್ತೀಚಿನ ಬೆಳವಣಿಗೆ ನೋಡಿದಾಗ ಅದು ನಿಜ ಅಂತ ಅನ್ನಿಸ್ತಿದೆ. ಮತ್ ನಾನು ಹೇಗ್ ನನ್ ನಂಬ್ತೀನಿ ಅಂತಂದ್ರೆ, ಯಾವಾಗ್ಲೂ ನಾವ್ ಎಷ್ಟೇ ಬೆಳೆದ್ರು ನಮ್ಮ ಮೂಲ ನೆಲೆಗೆ ಕನೆಕ್ಟ್ ಆಗಿರೋದಿದೆ ಅಲ್ಲ, ಯಾವತ್ತು ನಾವು ನಮ್ಮ ಮೂಲ ಸಂಸ್ಕೃತಿಯನ್ನ, ಮೂಲ ನೆಲೆಯ ಮೇಲಿರುವ ಅಭಿಮಾನವನ್ನ ಯಾವತ್ತು ಕಳ್ಕೊಳ್ಳದೆ ಅಲ್ಲಿ ಉಳ್ಕೊಳ್ಳೋ ಪ್ರಯತ್ನ ಯಾವಾಗ ಮಾಡ್ತೀವಿ, ಆಗ ಎಲ್ಲರೂ ನಮ್ಮನ್ನು ಹುಡ್ಕೊಂಡು ಬರೋದಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಕೊಳ್ತೀನಿ. ಸೊ ಬಹುಶಃ ರಿಷಬ್ ಶೆಟ್ಟಿ ಅವರು ಅವ್ರಿಗಿರುವ ನೇಮ್ ಅಂಡ್ ಫೇಮ್ಗೆ ಬೇರೆ ಯಾವುದೋ ದೊಡ್ಡ ಮಹಾನಗರಕ್ಕೆ ಹೋಗಿ ಸೆಟ್ಲ್ ಆಗ್ಬೋದಾಗಿತ್ತು. ಬಟ್ ಅವ್ರು ಹಾಗೆ ಮಾಡಿಲ್ಲ, ಅವ್ರು ಊರಿಗೆ ಬಂದ್ರು, ಇಲ್ಲೇ ಸೆಟ್ಲ್ ಆದ್ರು, ನಾನು ಏನ್ ಮಾಡೋದಿದ್ರು ಇಲ್ಲಿಂದಲೇ ಮಾಡ್ತೀನಿ ಅನ್ನೋದಕ್ಕೆ ತಯಾರಾದ್ರು. ಹಾಗಾಗಿ ನಮ್ಮ ಊರನ್ನ ನೋಡೋದಕ್ಕೆ ದೊಡ್ಡ ದೊಡ್ಡ ತಲೆಗಳು ಬರೋದಕ್ಕೆ ಸಾಧ್ಯ ಆಯ್ತು. ಅದೇ ನಮ್ಮ ಊರು ಯಾವಾಗ್ಲೂ ಅದನ್ನ ಕಲ್ಸ್ಕೊಡುತ್ತೆ ಅಂತ ನಾನು ನಂಬ್ತೇನೆ. ಯಾವತ್ತಿಗೂ ನಮ್ಮ ಊರವ್ರು ಸೇರಿದಾಗ ನಮ್ಮ ಊರಿನ ಭಾಷೆಯಲ್ಲಿ ಮಾತಾಡೋದು, ವರ್ಷಕ್ಕೊಮ್ಮೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಇರ್ಲಿ ದೈವ ಅಂತ ಬಂದಾಗ ಆ ನೇಮ ಕೋಲಗಳ ಸಂದರ್ಭಗಳು ಓಡ್ ಬರೋದು, ನಾಗಾರಾಧನೆ ಅಂತ ಬಂದಾಗ ಇಡೀ ಕುಟುಂಬಗಳು ಎಲ್ಲ ಜವಾ ಏನು ಕ ಜವಾಬ್ದಾರಿಗಳನ್ನು ಮರೆತು ಅಲ್ಲಿಗೆ ನಾಗಾರಾಧನೆಗೆ ಬಂದು ನಿಂತ್ಕೊಳ್ಳೋದು, ಇದೆಲ್ಲ ಒಂದ್ ಕಡೆ ನಮಗೆ ನಮ್ಮ ನೆಲ ಪರಶುರಾಮ ಸೃಷ್ಟಿ ಹಾಕಿಕೊಟ್ಟ ಸಂಸ್ಕೃತಿ ಮತ್ತು ಆ ದೈವಗಳ ಶಕ್ತಿ ನಮ್ಮನ್ನು ಎಲ್ಲೇ ಹೋದ್ರೂ ಮತ್ತೆ ಅಲ್ಲಿಗೆ ಎಳ್ಕೊಂಡ್ ಬರುತ್ತೆ ಅನ್ನೋದನ್ನ ನಾನು ಯಾವಾಗ್ಲೂ ನಂಬ್ತೀನಿ. ಬಹುಶಃ ಆ ಕಾರಣಕ್ಕೆ ಇಷ್ಟೆಲ್ಲ ಆಗಿದೆ. ಸೊ ಕುಂದಾಪುರದಿಂದ ಅದು ಆ ದೊಡ್ಡ ದೊಡ್ಡ ಸಕ್ಸಸ್ಗಳು ಸಿಗ್ತಿರೋದು ಮತ್ತು ದೊಡ್ಡ ದೊಡ್ಡವರು ಇಲ್ಲಿಗೆ ಬರ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ. ಕನ್ನಡ ಇಂಡಸ್ಟ್ರಿಯ ಬೆಳವಣಿಗೆ ನಿಜಕ್ಕೂ ಹೆಮ್ಮೆ ಗರ್ವ ತರುವಂಥದ್ದು. ಬಹುಶಃ ನಾನು ಅನ್ಕೊಳ್ತೀನಿ ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಆ ಖಂಡಿತವಾಗ್ಲೂ ಇಡೀ ಭಾರತೀಯ ಚಿತ್ರರಂಗವನ್ನ ಚಂದನವನ ಆಳುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ಅಂಡ್ ಬಹಳ ವಿಶೇಷವಾಗಿ ನಾವು ನೋಡೋದಾದ್ರೆ ರವಿ ಬಸ್ರೂರ್ ಅವರು ಕುಂದಾಪುರದ ಮೂಲಕ ಅಲ್ಲಿನ ಭಾಷೆಯ ಸಾಂಗ್ಗಳನ್ನ ಹಾಡಿ ದೊಡ್ಡ ದೊಡ್ಡ ಸ್ಟಾರ್ಗಳು, ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಕೂಡ ಕುಂದಾಪುರ ಕನ್ನಡದ ಸಾಂಗ್ ಹೇಳ್ತಾರೆ. ಅಲ್ಲಿಂದ ಅವರ ಬೆಳವಣಿಗೆ ಈಗ ಇಡೀ ಇಂಡಿಯಾದಲ್ಲಿ ರವಿ ಬಸ್ರೂರು ಒಂದು ಸ್ಟ್ಯಾಂಡರ್ಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಜೊತೆಯಲ್ಲಿ ಒಂದು ಹೈ ಕ್ಲಾಸ್ ಸ್ಟುಡಿಯೋನ ಕೂಡ ಅವರ ಬಸ್ರೂರಲ್ಲೇ ಕೂಡ ಮಾಡಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಲ್ಲಿ ಬಂದು ಡಬ್ಬಿಂಗ್ ಮಾಡ್ತಾರೆ, ಸಾಂಗ್ ಹೇಳ್ತಾರೆ. ಈ ಬೆಳವಣಿಗೆ ನೋಡಿದ್ರೆ ಏನನ್ಸುತ್ತೆ? ಯಾಕಂತಂದ್ರೆ ಅಣ್ಣವರ ಸಿನಿಮಾ ನೋಡಿ ಎಲ್ಲರೂ ಕೂಡ ಊರು ಬಿಟ್ಟು ಬಂದವರು ವಾಪಸ್ ಗದ್ದೆಗೆ ಹೋಗಿ ವ್ಯವಸಾಯ ಮಾಡಿದ್ರು. ಇವೆಲ್ಲ ನೋಡ್ತಾ ಇದ್ರೆ ತಮ್ಮ ಬುಡನ ಹೆಂಗ್ ನೆನ್ಪಿಡ್ಕೊಂತಾರಲ್ಲ, ಏನ್ ಅನ್ಸುತ್ತೆ?
ತುಂಬಾ ಕಶ್ ಖುಷಿ ಇದೆ, ಗರ್ವ ಇದೆ. ರವಿ ಬಸ್ರೂರವರ ಅಂತ ಒಬ್ಬ ಪ್ರತಿಭಾನ್ವಿತ ವ್ಯಕ್ತಿಯನ್ನ ಆ ಕೊಟ್ಟಿದ್ದಕ್ಕೆ ನಾವು ನಮ್ಮ ಊರಿಗೆ ನಾವು ಯಾವಾಗ್ಲೂ ಚಿರಋಣಿಯಾಗಿರ್ಬೇಕು ಅನ್ಕೊಳ್ತೀನಿ. ಯಾಕಂದ್ರೆ ಇಡೀ ಭಾರತೀಯ ಚಿತ್ರರಂಗದ ಆ ಏನು ಸಂಗೀತ ನಿರ್ದೇಶನದಲ್ಲಿ ಒಂದು ಬೇರೆಯದೇ ಹೆಸರನ್ನು ಮಾಡಿರುವಂತವ್ರು ಅವ್ರು ರವಿ ಬಸ್ರೂರವರು. ಅಷ್ಟೆಲ್ಲ ಆದ್ರೂ ಕೂಡ ಊರಿನ ಬಗ್ಗೆ, ಊರಿನ ಭಾಷೆ ಬಗ್ಗೆ ಅವ್ರಿಗಿರುವ ಅಭಿಮಾನ ಇದೆಯಲ್ಲ, ಅದು ನಿಜಕ್ಕೂ ಗ್ರೇಟ್. ಬಿಲಿಂಡರ್ ಅಂತ ಸಿನಿಮಾ ಮಾಡ್ತಾರೆ, ಚಿಕ್ಕ ಮಕ್ಕಳದ್ದೊಂದು ಸಿನಿಮಾ ಮಾಡ್ತಾರೆ, ಪೂರ್ತಿ ಎಲ್ಲವನ್ನೂ ಕುಂದಾಪುರ ಭಾಷೆನಲ್ಲೇ ಮಾಡ್ತಾರೆ. ಅವ್ರು ದುಡ್ದ ಅಷ್ಟು ಸಂಪಾದನೆಯನ್ನು ತಗೊಂಬಂದು ಕುಂದಾಪುರ ಭಾಷೆದ ಬೆಳವಣಿಗೆಗೆ ಹಾಕ್ತಾ ಇದ್ದಾರೆ. ಅದಕ್ಕಿಂತ ಹಿಂದೆ ಇನ್ನೂ ಒಂದು ಸಿನಿಮಾ ಮಾಡಿದ್ರು, ಅಪ್ಪಯ್ಯ ಕಾಣಿ ಅಂತ ಒಂದು ಹಾಡು ಇದ್ ಮಾಡಿದ್ರು, ದುಡ್ಡಿಲ್ಲ ಮಾರಾಯರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹಾಡು ಮಾಡಿದ್ರು. ಈ ತರ ಕುಂದಾಪುರ ಭಾಷೆಗೋಸ್ಕರ ಅವ್ರು ಅಷ್ಟೆಲ್ಲ ಬೆಳೆದ್ರು. ಅವ್ರು ಕುಂದಾಪುರ ಭಾಷೆಗೋಸ್ಕರ ಮಾಡ್ತಿರುವ ಶ್ರಮ ಏನು ಕೆಲಸ ಇದೆಯಲ್ಲ, ಅದು ಅದ್ಭುತ ಅಂತ ಅನ್ಕೊಳ್ತೇನೆ. ಕಟಕ ಅಂತ ಸಿನಿಮಾ, ಈ ತರ ಅಂದ್ರೆ ಕುಂದಾಪುರ ಭಾಷೆಗೋಸ್ಕರ ಅವ್ರು ತರ್ತಾ ಇರುವಂತ ಪ್ರಯತ್ನ ನಿಜವಾಗ್ಲೂ ಶ್ಲಾಘನೀಯ. ಬಹುಶಃ ನಾವು ಅವ್ರಿಗಷ್ಟೇ ಸಾಥ್ ಕೊಡ್ಬೇಕೇನೋ ಅಂತ ನಂಗೆ ಬಹಳ ಸಲ ಅನ್ಸಿದಿದೆ. ರವಿ ಬಸ್ರೂರ ಪ್ರಯತ್ನಕ್ಕೆ ನಾ ಅಷ್ಟೇ ಸಾಥ್ ಕೊಡ್ಬೇಕೇನೋ ಅಂತ. ಅವ್ರ ಆತ್ಮೀಯ ವಲಯವು ಯಾವಾಗ್ಲೂ ಹೇಳ್ತಿರುತ್ತೆ, ಅವರು ಎಷ್ಟೇ ಸಿನಿಮಾ ಮಾಡ್ಲಿ, ಏನೇ ಮಾಡ್ಲಿ, ಕಟ್ ಮಾಡಿದ್ರೆ ಮತ್ತೆ ಬಂದು ಕುಂದಾಪುರ ಭಾಷೆಯಲ್ಲಿ ತುಂಬಾ ಸಹಜವಾಗಿ ಯೋಚನೆ ಮಾಡ್ತಿರ್ತಾರೆ. ಕುಂದಾಪುರ ಭಾಷೆಗೋಸ್ಕರ ನಾನು ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಿರ್ತಾರೆ. ಮತ್ತೆ ಅವ್ರಿಗೆ ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಸ್ಟುಡಿಯೋ ಮಾಡೋದು ಕಷ್ಟನೇ ಆಗಿರ್ಲಿಲ್ಲ. ಅದ್ರದ್ದೆಲ್ಲ ಬಿಟ್ಟು ಬಸ್ರೂರಿಗೆ ಬಂದವ್ರು ಸ್ಟುಡಿಯೋ ಮಾಡ್ತಾರೆ. ಊರಲ್ಲಿ ಬಂದವರು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಆ ಸ್ಟುಡಿಯೋಗೆ ಬಂದಿರೋದನ್ನ ನಾನು ನೋಡಿದೀನಿ. ಸೊ ಆ ಅಂತಂತ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ನಿಮ್ಗೆ ಬೇಕಾ ನಮ್ಮ ಊರಿಗೆ ಬನ್ನಿ ಅನ್ನೋ ತರ ಕರೆಯೋದಿದೆ ಅಲ್ಲ, ಅದ್ ನಿಜವಾಗ್ಲೂ ಅದ್ಭುತ. ಅದು ಅವ್ರ ಹೃದಯ ವೈಶಾಲ್ಯತೆಯನ್ನ ಮತ್ತು ಮಣ್ಣಿಗೆ ಮತ್ತೆ ಮರಳುವ ಗುಣವನ್ನ ತೋರ್ಸುತ್ತೆ ಅಂತ ಅನ್ಕೊಳ್ತೇನೆ. ಅಂತ ದೊಡ್ಡದ್ ಘಟಾನುಘಟಿಗಳು ಹುಟ್ಟಿದ ಊರಲ್ಲಿ ನಾವು ಹುಟ್ಟಿದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬಾ ಗರ್ವ ಅನ್ಸುತ್ತೆ.
ಎಸ್, ನೀವ್ ಹೇಳ್ತಾ ಇದ್ರಿ ಅಂತ ಘಟಾನುಘಟಿಗಳು ಹುಟ್ಟಿರೋ ಊರಲ್ಲಿ ಹುಟ್ಟೋದಕ್ಕೆ ಬಹಳ ಖುಷಿ ಆಗತ್ತೆ, ಹೆಮ್ಮೆ ಅಂತ. ಆದ್ರೆ chaitra kundapura ಅನ್ನುವಂಥ ಹೆಸರಿಗೆ ಕುಂದಾಪುರ ಹೆಸರು ಯಾಕೆ ಅನ್ನೋದಾಗಿ ಕೋರ್ಟ್ ಮೆಟ್ಟಿಲು ಏರ್ತೀವಿ, ಆ ಹೆಸರು ಕುಂದಾಪುರಕ್ಕೆ ಅವಮಾನ ಆಗ್ತಿದೆ ಚೈತ್ರ ಇಂದ ಅನ್ನುವಂತ ಮಾತು ಕೂಡ ಕೇಳಿ ಬಂದಿತ್ತು. ಆ ವಿಚಾರಕ್ಕೆ ಏನ್ ಹೇಳ್ತೀರಾ? ನಿಮಗ್ ನೋವಾಯ್ತಾ ಆ ವಿಚಾರದಲ್ಲಿ?
ಅಲ್ಲ, ನನಗೆ ನೋವು ಆಗುವಂಥದ್ದು ಏನಿಲ್ಲ. ಯಾಕಂದ್ರೆ ಕುಂದಾಪುರದಲ್ಲಿ ಇದ್ದವ್ರು ಹಾಕಿದ್ದಲ್ಲ ಅದು, ಕುಂದಾಪುರ ಊರ್ ಬಿಟ್ಟು ಬೆಂಗಳೂರಿಗೆ ಬಂದವ್ರು ಹಾಕಿದ್ದ ಅಪ್ಲಿಕೇಶನ್ ಅದು. ಆದ್ರೆ ಒಂದ್ ನನಗೆ ಖುಷಿ ಏನು ಅಂದ್ರೆ, ಅವ್ರಿಗೆ ನನ್ನ ಹೆಸರಿನ ಪಕ್ಕ ಇರೋ ಕುಂದಾಪುರದ ಬಗ್ಗೆ ಎಲ್ಲೋ ಒಂದು ಹೊಟ್ಟೆ ಉರಿ ಉಂಟು ಅನ್ನೋದುಂಟಲ್ಲ, ನಂಗೆ ಅದು ತುಂಬಾ ಖುಷಿ ಕೊಡುತ್ತೆ. ನಾನು ಯಾವಾಗ್ಲೂ ಅದನ್ನ ಹಾಗೆ ಕೇಳಿದೆ, ವಿರೋಧಿಗಳು ಉರ್ಕೊಳ್ಳೋ ಹಾಗೆ ಕೆಲಸ ಮಾಡ್ಬೇಕು, ನಾವು ವಿರೋಧಿಗಳು ಉರ್ಕೊಳ್ಳೋ ಹಾಗೆ ಬೆಳಿಬೇಕು ಅನ್ನೋದನ್ನ ನಾನು ಯಾವಾಗ್ಲೂ ನಂಬೋಳು. ಹಾಗಾಗಿ ನನ್ನ ಹೆಸರಿನ ಪಕ್ಕ ಕುಂದಾಪುರ ಇದ್ದಿದ್ದು ಅವ್ರಿಗೆ ಸಮಸ್ಯೆ ಆಗ್ಬೋದು, ಅವ್ರಿಗೆ ಎಷ್ಟೇ ಸ್ಟೇ ತರ್ಬೋದು. ಆದ್ರೆ ಅವರು ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಮಾಧ್ಯಮದಲ್ಲಿ ಬಳಸಬಾರ್ದು ಅಂತ ಮಾತ್ರ ಸ್ಟೇ ತಂದಿರೋದ್ರಿಂದ ಆಚೆಗೆ ಬೇರೆ ಯಾವುದೇ ಸ್ಟೇ ತರೋದಕ್ಕೆ ಅವ್ರಿಗೆ ಆಗಿರ್ಲಿಲ್ಲ. ಆದ್ರೆ ಅವ್ರು ಒಂದ್ಸಲ ಸುಮ್ಮನೆ ಕೂತ್ಕೊಂಡು ಅವ್ರ ಕನ್ನಡಿ ನೋಡ್ಕೊಂಡು ಪ್ರಶ್ನೆ ಮಾಡ್ಕೊಳ್ಳಿ, ಸಾಧ್ಯನಾ ಚೈತ್ರನಿಂದ ಕುಂದಾಪುರನ ಬೇರೆ ಮಾಡೋದು? ಯಾರಿಗಾದ್ರೂ ಚೈತ್ರ ಅಂದ್ರೆ ಯಾವ ಚೈತ್ರ ಅಂತ ಕೇಳ್ತಾರೆ, ಕುಂದಾಪುರ ಅಂದ್ರೆ ಚೈತ್ರನ ಅಂತ ಕೇಳ್ತಾರೆ. ಜನರ ಮನಸ್ಸಿನಲ್ಲಿ chaitra kundapura ಕೂತಿರೋದಿದೆಲ್ಲ, ಕುಂದಾಪುರದ ಹುಡುಗಿ ಚೈತ್ರ ಅನ್ನೋದು ಕೂತಿರೋದಿದೆಲ್ಲ, ಅದನ್ನ ಯಾವ ಸ್ಟೇ ತಂದು ಅವ್ರು ನಿಲ್ಸೋದಕ್ಕೆ ಸಾಧ್ಯ ಇಲ್ಲ. ಚೈತ್ರನ ಪಕ್ಕ ಹುಟ್ಟಿರೋದು ಕುಂದಾಪುರದಲ್ಲೇ, ನಾನು ಸಾಯೋದು ಕುಂದಾಪುರದಲ್ಲೇ, ನನ್ನ ಬರ್ತ್ ಸರ್ಟಿಫಿಕೇಟು ಡೆತ್ ಸರ್ಟಿಫಿಕೇಟ್ ಎರಡು ಕುಂದಾಪುರದಲ್ಲೇ ಇರುತ್ತೆ. ಹಾಗಾಗಿ ಆ ಚೈತ್ರನ ಅಸ್ತಿತ್ವ ಅನ್ನುವ ಕುಂದಾಪುರವನ್ನು ಯಾವತ್ತು ಯಾವ ಆರ್ಡರ್ ಮೂಲಕನೂ ಕಿತ್ಕೊಳ್ಳೋಕ್ ಸಾಧ್ಯ ಇಲ್ಲ. ಜನರ ಮನ್ಸಲ್ಲಿ ಅಚ್ಚಳಿದು ಉಳಿದು ಬಿಟ್ಟಿದೆ. ಬಹುಶಃ ಇವತ್ತವರು ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೋದು, ಸುಮ್ಮನೆ ಎನರ್ಜಿ ವೇಸ್ಟ್ ಮಾಡ್ಕೊಂಡೆ, ಅಲ್ದಾಡಿ ಮೆಟ್ಲತ್ತಿ ಇಳಿದು ಎನರ್ಜಿ ವೇಸ್ಟ್ ಮಾಡ್ಕೊಂಡೆ ಅಂತ ಅನ್ಕೊಂಡಿರ್ಬೋದು. ಅಂತ ಪ್ರಯತ್ನ ಮಾಡ್ಲಿ, ನಂಗೆ ತುಂಬಾ ಖುಷಿ. ಯಾಕಂದ್ರೆ ನನಗೆ ವಿರೋಧಿಗಳಿದ್ದಾಗಲೇ ಇನ್ನಷ್ಟು ಕೆಲಸ ಮಾಡೋದಕ್ಕೆ ಎನರ್ಜಿ ಬರುತ್ತೆ ಅಂತ ನಾನು ನಂಬೋಳು. ಸುಮ್ಮನೆ ಕೂತ್ಕೊಂಡಿದ್ರೆ ನಮಗೂ ನಾವು ಸ್ವಲ್ಪ ಸೋಂಬೇರಿಗಳಾಗ್ಬಿಡ್ತೀವಿ. ಯಾರಾದ್ರೂ ವಿರೋಧಿಗಳು ಈ ತರ ಮಾಡ್ತಾ ಇದ್ದಾಗಲೇ ಓ ಇನ್ನೇನೋ ಮಾಡ್ಬೇಕು ನಾನು ಇದಕ್ಕೆ ಅನ್ನೋ ತರ ಅನ್ಸುತ್ತೆ. ಹಾಗಾಗಿ ಅವರು ಊರ್ ಬಿಟ್ಟು ಬೇರೆ ಕಡೆ ಬಂದು ಏನ್ ಬೇಕಾದ್ರೆ ಕೆಲಸ ಮಾಡ್ಲಿ, ನಾನು ಎಷ್ಟೇ ಕೆಲಸ ಮಾಡಿದ್ರು ಮತ್ತೆ ಊರಿಗೆ ಹೋಗ್ತೀನಿ, ಊರಲ್ಲೇ ನಿಲ್ತೀನಿ, ಊರಲ್ಲೇ ಊರಿನ ಆ ಏನು ಗರ್ವವನ್ನ, ಊರಿನ ಹೆಸರನ್ನ ಎತ್ತಿ ಹಿಡಿಯೋ ಕೆಲಸವನ್ನೇ ಯಾವಾಗ್ಲೂ ಮಾಡ್ತೀನಿ. ಅದ್ರಲ್ಲಿ ನಂಗೆ ಯಾವಾಗ್ಲೂ ಇದಿದೆ. ಅವತ್ತವರು ಊರಿನ ಹೆಸರು ತರಬಾರ್ದು ಅಂತ ಆ ಏನು ಸ್ಟೇ ತರೋದಕ್ಕೆ ಹೋದ್ರು. ಇವತ್ತು ಊರಿನ ಜನ ನನ್ ಬಗ್ಗೆ ಬ್ಯಾನರ್ ಹಾಕಿದ್ದಾರೆ, ನಂಗೆ ಅದ್ರಲ್ಲಿ ಗರ್ವ ಇದೆ. ಬ ಮನುಷ್ಯನ ಬದುಕನ್ನ ಹೇಗ್ ಬದಲಾಯಿಸ್ಕೊಳ್ಬೇಕು ಅಂದ್ರೆ ಆಡ್ಕೊಂಡವ್ರ ಎದುರುಗಡೆನೆ ಎದ್ದು ಬರೋದ್ರ ಮೂಲಕ ಬದಲಾಯಿಸ್ಕೋಬೇಕು ಅಂತ ನಾನ್ ಅನ್ಕೊಳ್ತೀನಿ. ಅಂತ ಪ್ರಯತ್ನ ಮಾಡ್ಲಿ. ನನ್ನನ್ನ ಅವ್ರು ಯಾವ ಕಾರಣಕ್ಕೂ ನನ್ನನ್ನ ಅವರು ಕುಗ್ಸೋದಕ್ ಸಾಧ್ಯನೇ ಇಲ್ಲ ಆ ಮೂಲಕ.
ಅಂಡ್ ಇನ್ನೊಂದು ಬಹಳ ನಾವು ಯಾವಾಗ್ಲೂ ಕೂಡ ನೀವು ಕನ್ನಡ ಅಂತಂದ್ರೆ ಚೈತ್ರ, ಯಾಕಂತಂದ್ರೆ ಚೈತ್ರ ಅವರ ಮಾತು, ಆ ಪದ ಬಳಕೆಗಳು, ಹೇಳುವಂತ ಶ್ಲೋಕಗಳು, ಜಗಳ ಮಾಡ್ತಾ ಇದ್ರು ಕೂಡ ಕನ್ನಡನ ಬಹಳ ಸ್ಪಷ್ಟವಾಗಿ ಮಾತಾಡ್ತಾರೆ. ಯಾಕಂದ್ರೆ ನಿಮ್ಮ ಭಾಷಣಗಳಿಗೆ ಎಷ್ಟು ಜನರನ್ನ ಪ್ರೇರಣೆಯನ್ನ ಕೊಟ್ಟಿದೆ, ಹಿಂದುತ್ವದ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ, ಭಾರತದ ಸಂಸ್ಕೃತಿ ಬಗ್ಗೆ ಮಾತಾಡ್ತೀರಾ. chaitra kundapura ಆ ಪದ ಬಳಕೆಗಳನ್ನೆಲ್ಲ ಹೇಗೆ ಕಲ್ತ್ರಿ? ಆ ಸ್ಪಷ್ಟ ಕನ್ನಡದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಆ, ನನಗೆ ಅದೇ ಓದುವಿಕೆ ಯಾವಾಗ್ಲೂ ಮುಖ್ಯ ಅಂತ ಅನ್ಕೊಳ್ತೀನಿ ನಾನು. ಆ ಪುಸ್ತಕಗಳನ್ನು ಓದೋದು ನನಗೊಂಥರ ಹುಚ್ಚು ಚಟ ಅಂತ ನೀವು ಅನ್ಕೊಂಡ್ರು ಪರವಾಗಿಲ್ಲ. ನಂಗೆ ಜೀವನದಲ್ಲಿರೋ ಬಹಳ ದೊಡ್ಡ ಅಡಿಕ್ಷನ್ ಅಂದ್ರೆ ಪುಸ್ತಕಗಳನ್ನು ಓದೋದು. ಅದು ಓದದೇ ಇರೋದಕ್ಕಾಗೋದಿಲ್ಲ. ಒಂದು ಆ, ಪದ ಬಳಕೆಯಲ್ಲಿ ನಾನು ಕಲ್ ಪುಸ್ತಕಗಳನ್ನು ಓದಿ ಎಸ್ ಎಲ್ ಭೈರಪ್ಪನವರು, ಶಿವರಾಮ್ ಕಾರಂತರಂತ ದೊಡ್ಡ ದೊಡ್ಡ ಸಾಹಿತಿಗಳ ಬಹಳ ದೊಡ್ಡ ಪುಸ್ತಕ ಭಂಡಾರವನ್ನು ಓದುವ ಅವಕಾಶ ನಂಗೆ ಸಿಕ್ಕಿದ್ದು ನನ್ನ ಭಾಗ್ಯ ಅನ್ಕೊಳ್ತೀನಿ. ಓದುವಿಕೆ, ಅಧ್ಯಯನ ಯಾವಾಗ್ಲೂ ನನಗೆ ಶಕ್ತಿಯಾಗಿ ನಿಂತಿದೆ. ಅದರಿಂದ ಆಚೆಗೆ ಯಕ್ಷಗಾನ, ಆ, ಯಕ್ಷಗಾನದ ವಾತಾವರಣದಲ್ಲಿ ಬೆಳೆದಿದ್ರಿಂದ ಆ ಪದಗಳು, ಆ ಪುರಾಣದ ಕಥೆಗಳು, ಅದನ್ನ ಜೋಡಿಸೋ ರೀತಿಗಳು, ಆ ಸ್ವರದ ಏರಿಳಿತಗಳನ್ನೆಲ್ಲ ನಾನು ಕಲ್ತಿದ್ದು ಯಕ್ಷಗಾನದಿಂದ. ಆ, ಇದೆರಡು ನನ್ನ ಬದುಕಿನ ವರ. ಓದುವಿ ಓದುವ ಹವ್ಯಾಸ ಮತ್ತು ಯಕ್ಷಗಾನ, ಇದೆರಡು ನನಗೆ ಮಾತಿನ ಮೇಲೆ ಹಿಡಿತ, ಮಾತಿನ ಮೇಲೆ ಆ ಒಂದು ಪದಗಳ ಬಳಕೆಗಳ ಮೇಲೆ ಹಿಡಿತ ಕೊಡೋದಕ್ಕೆ ಬಹಳ ಸಹಾಯ ಮಾಡಿದೆ.
ಹಾಗೆ ನೀವು ಯಕ್ಷಗಾನದ ಬಗ್ಗೆ ಮಾತಾಡ್ತಾ ಇದ್ರಿ, ಯಾಕಂತಂದ್ರೆ ಕರಾವಳಿ ಅಂತಂದ್ರೆ ಯಕ್ಷಗಾನ ನಮ್ಮ ಕರ್ನಾಟಕದ ಬಹಳ ಪ್ರಸಿದ್ಧವಾಗಿರುವಂತ ಜನಪದ ಕಲೆ. ಈಗ ನಮ್ಮ ಹೆಮ್ಮೆಯ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರು ಯಕ್ಷಗಾನ ವೇಷ ಧರಿಸಿದ್ದಾರೆ ಸಿನಿಮಾಗೆ. ವೀರಚಂದ್ರಹಾಸ ಅನ್ನೋ ಸಿನಿಮಾಕ್ಕೆ ನಮ್ಮ ಶಿವಣ್ಣ ಯಕ್ಷಗಾನ ವೇಷ ಹಾಕಿದ್ದಾರೆ. ಏನ್ ಅನ್ಸುತ್ತೆ?
ಇಲ್ಲ, ನನಗೆ ಈಗ ಗೂಸ್ ಬಂಪ್ಸ್ ಬರ್ತಾ ಇದೆ ನೀವು ಹೇಳಿದ್ ಕೇಳಿ. ನನ್ಗೆ ಗೊತ್ತಿರ್ಲಿಲ್ಲ, ಈಗಲೇ ಗೊತ್ತಾಗಿದ್ದು. ಅದೊಂದು ಪ್ರಯತ್ನ ಆದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಆ, ಆ ಕಲೆ ಕಲೆಯನ್ನು ನಾವು ಬರೀ ಒಂದು ಏನು ಯಾವುದೋ ಒಂದು ಒಂದು ಆರ್ಟ್ ಅಂತ ಆರ್ಟ್ ಫಾರ್ಮಲ್ಲಿ ನೋಡೋದಿಲ್ಲ. ಅದು ನಿಜವಾಗ್ಲೂ ಅದೊಂದು ದೈವಿ ಕಲೆ ಅಂತಲೇ ನಾವು ಭಾವಿಸುವವರು. ಹಾಗಾಗಿ ನಾವು ಗಣಪತಿ ಪೂಜೆ ಮೂಲಕವೇ ಏನು ಯಕ್ಷಗಾನವನ್ನು ಪ್ರಾರಂಭ ಮಾಡ್ತೀವಿ. ಆ ದೈವಿ ಕಲೆಗೊಂದು ವಿಶೇಷವಾಗಿ ಇರುವಂತ ಒಂದು ಏನು ಸ್ಥಾನ ಸಿಗತ್ತೆ ಅನ್ನೋದಾದ್ರೆ ತುಂಬಾ ಖುಷಿ. ಅದು ಶಿವರಾಜ್ ಕುಮಾರ್ ಅಂತ ಮೇರು ನಟರು ಅದನ್ನ ಮಾಡ್ತಾರೆ ಅನ್ನೋದಾದ್ರೆ ನಂಗೆ ಖಂಡಿತ ಗೊತ್ತು, ಅವ್ರು ಅದನ್ನ ಅಷ್ಟು ಗೌರವಪೂರ್ವಕವಾಗಿ ಖಂಡಿತವಾಗ್ಲೂ ಮಾಡೇ ಮಾಡಿರ್ತಾರೆ. ಒಂದ್ ಹೆಮ್ಮೆ, ಒಂದ್ ಗರ್ವ ಅದ್ರಲ್ಲಿದೆ ನಂಗೆ ಖಂಡಿತವಾಗ್ಲೂ.
Guarantee News ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.